ಯಾಕೆ ಈ ಸರ್ಕಾರ, ವಿರೋಧ ಪಕ್ಷದವರು, ರಾಜಕಾರಣಿಗಳು, ಹಿಂದುತ್ವವಾದಿಗಳು ಎಲ್ಲರೂ ಮೌನವಾಗಿದ್ದಾರೆ? ಈ ವಿಷಯದಲ್ಲಿ ಯಾಕೆ ಮಾತನಾಡ್ತಿಲ್ಲ? ಶೋಭಾ ಅವರೇ, ನೀವು ಬಡವರು ಹಿಂದೂಗಳ ಹೆಸರಲ್ಲಿ ಮಾತನಾಡ್ತೀರಾ, ಈಗ ಯಾಕೆ ಬಾಯಿ ಮುಚ್ಕೊಂಡಿದ್ದೀರಾ? ಇವರಿಗೆ ಹಿಂದುತ್ವ ಅಂದರೆ ಕೇವಲ ವೋಟ್ ಗಿಟ್ಟಿ ಗಿಟ್ಟಿಸಿಕೊಳ್ಳೋದು ಮಾತ್ರ. ದರ್ಶನ್ ಕೊಲೆ ಪ್ರಕರಣದಲ್ಲಿ ದರ್ಶನ್ಗೆ ಆಗ ಶಿಕ್ಷೆ ಆಗಬೇಕು, ಈಗ ಶಿಕ್ಷೆ ಆಗಬೇಕು ಅಂತ ಇವರೇ ಹೇಳ್ತಿದ್ರು. ದರ್ಶನ್ ಒಬ್ಬ ಫ್ರೀಡಮ್ ಫೈಟರ್ಗೆ ಸಾಯಿಸಿದ್ದಾನೆ ಅನ್ನೋ ರೀತಿ. ಸುಪ್ರೀಂ ಕೋರ್ಟ್ ಲಾಯರ್ ಈಗ ಧನಂಜಯ್ ಇನ್ವೆಸ್ಟಿಗೇಷನ್ ಕೇರಳ ಪೊಲೀಸ್ ಸರ್ಕಾರಕ್ಕೆ ಕೊಡಬೇಕು ಅಂತ ಹೇಳಿಕೆ ಕೊಟ್ಟಿದ್ದಾರೆ. ಇರೋದೇ ಸತ್ಯವನ್ನು ಮುಚ್ಚಿಡೋ ರಾಜಕಾರಣಿಗಳಿಗೆ, ಮೌನವಾಗಿರೋ ಹಿಂದುತ್ವವಾದಿಗಳಿಗೆ, ಸುಳ್ಳು ಹೇಳೋ ಮಾಧ್ಯಮಗಳಿಗೆ, ಇವರೆಲ್ಲರಿಗೂ ಶಿಕ್ಷೆ ಆಗಲೇಬೇಕು. ಹೈ ಗೈಸ್, ನನ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಅನನ್ಯ ಭಟ್ ಹದಿನೆಂಟು ವರ್ಷದ ಯುವತಿ ಎರಡು ಸಾವಿರ ಮೂರರಲ್ಲಿ Dharmastala ಕ್ಕೆ ದೇವಾಲಯಕ್ಕೆ ಬಂದಿದ್ದಳು. ಅವಳು ವಾಪಸ್ ಮನೆಗೆ ಬರಲಿಲ್ಲ. ಅವಳ ತಾಯಿ ಈಕೆಗೆ ದಕ್ಷಿಣ ಕನ್ನಡ ಎಸ್ ಪಿ ಕಚೇರಿಗೆ ಬಂದು ನಿಂತು ನನ್ನ ಮಗಳನ್ನ ಜೀವಂತ ಕೊಡಲಿಲ್ಲವಾದರೂ ಅವಳ ಶವವನ್ನಾದರೂ ಕೊಡಿ ಅಂತ ಕಣ್ಣೀರು ಹಾಕಿದ್ದಾರೆ. ಇಪ್ಪತ್ತೆರಡು ವರ್ಷದ ಈ ತಾಯಿ ತನ್ನ ಮಗಳಿಗೆ ಕಾಯುತ್ತಿದ್ದಾರೆ. ಆದರೆ ಯಾಕೆ ಯಾವ ಉತ್ತರವೂ ಸಿಕ್ಕಿಲ್ಲ? ಯಾಕೆ ಈ ಸರ್ಕಾರ, ವಿರೋಧ ಪಕ್ಷದವರು, ರಾಜಕಾರಣಿಗಳು, ಹಿಂದುತ್ವವಾದಿಗಳು ಎಲ್ಲರೂ ಮೌನವಾಗಿದ್ದಾರೆ? ಈಗ ಆ ಜೀವಂತ ಸಾಕ್ಷಿಯಾಗಿ ಕಾರ್ಮಿಕ ಮುಂದೆ ಬಂದಿದ್ದಾನೆ ಮತ್ತು ಲೈ ಡಿಟೆಕ್ಟರ್ ಟೆಸ್ಟ್ಗೂ ಸಿದ್ಧವಾಗಿದ್ದಾನೆ. ಈ ಆರೋಪಗಳು ಸತ್ಯವಾದರೆ ಇದೊಂದು ದೊಡ್ಡ ದುರಂತ. ಸತ್ಯವಾಗಿರಲೇ ಬರಬೇಕು, ತನಿಖೆ ಆಗಬೇಕು. ಕಾನೂನು ಸೆಕ್ಷನ್ ನೂರ ಎಂಬತ್ಮೂರರ ಅಡಿಯಲ್ಲಿ ಆತ ಒಂದು ಗಂಟೆ ಇಪ್ಪತ್ತು ನಿಮಿಷ ಹೇಳಿಕೆ ಕೊಟ್ಟಿದ್ದಾನೆ. ಜುಲೈ ಹದಿನಾರರಂದು ಪೊಲೀಸರು ಆತನ ಬ್ರೈನ್ ಮ್ಯಾಪಿಂಗ್ ಅನ್ನು ಅನುಮತಿ ಕೇಳಿ ಕೋರ್ಟ್ಗೆ ಅಲ್ಲಿ ಅರ್ಜಿ ಸಲ್ಲಿಸಿದ್ದಾರೆ. ಈ ಗಂಭೀರ ವಿಷಯ ಬಗ್ಗೆ ಸರ್ಕಾರ ಏನು ಮಾಡ್ತಿದೆ? ಅವರು ಕಾನೂನಿನಂತೆ ಎಲ್ಲವನ್ನ ಮಾಡ್ತೀವಿ, ಯಾರು ಒತ್ತಡಕ್ಕೆ ಮಣಿಯುವುದಿಲ್ಲ ಅಂತ ಹೇಳಿದ್ದಾರೆ. ಆದರೆ ಎಸ್ ಟಿ ರಚನೆಗೆ ಇವರು ಒಪ್ಪಿಕೊಂಡಿಲ್ಲ. ಹೋಮ್ ಮಿನಿಸ್ಟರ್ ಪರಮೇಶ್ವರ್ ಅವರನ್ನ ಆರೋಪಿಗಳ ತಮ್ಮನಾದ ಸುರ ಸುರೇಂದ್ರ ಭೇಟಿಯಾಗಿದ್ದಾರೆ ಅಂತ ವರದಿ ಇದೆ. ಆದರೆ ಪರಮೇಶ್ವರ್ ಇವರು ಇದು ಮೆಡಿಕಲ್ ಕಾಲೇಜಿನ ವಿಷಯದ ಬಗ್ಗೆ ಅಂತ ಸುಳ್ಳು ಹೇಳಿದ್ದಾರೆ. ಇದರಿಂದ ಜನರಿಗೆ ಸರ್ಕಾರದ ಮೇಲೆ ಬರ್ತಿದೆ, ಇನ್ನು ಡೌಟ್ ಬರ್ತಿದೆ. ಇನ್ನು ಬಿಜೆಪಿ ಅವರ ಬಗ್ಗೆ ಹೇಳೋದಾದರೆ ಇವರು ಮೌನ ಇನ್ನೂ ಆಶ್ಚರ್ಯಕರವಾಗಿದೆ. ಹಿಂದುತ್ವ, ಹಿಂದೂ ಧರ್ಮ ಅಂತ ಬೊಗಳೋ ಯಡಿಯೂರಪ್ಪ, ಆರ್ ಅಶೋಕ್, ಶೋಭಾ ಇವರೆಲ್ಲ ಯಾಕೆ ಒಂದು ಶಬ್ದವೂ ಆಡ್ತಿಲ್ಲ? ಸಾವಿರಕ್ಕೂ ಹೆಚ್ಚು ಹಿಂದೂ ಮಕ್ಕಳ ಅತ್ಯಾಚಾರ, ಕೊಲೆಯಾಗಿದೆ ಅಂತ ಆರೋಪವಿದೆ. ಆದರೆ ಈ ಹಿಂದುತ್ವಗಳು ಬಾಯಿ ಏನಾದರೂ ಬರಬಾಗಿದೆಯಾ? ಯಡಿಯೂರಪ್ಪ, ನಿಮ್ಮ ಬಿಜೆಪಿ ಅವರ ರಾಜ್ಯ ಸಿ ಎಂ ಆಗಬೇಕು ಅಂತ ಆಸೆ ಪಡಿತೀರಾ, ಈ ವಿಷಯದಲ್ಲಿ ಯಾಕೆ ಮಾತನಾಡ್ತಿಲ್ಲ? ಆರ್ ಅಶೋಕ್, ನೀವು ವಿರೋಧ ಪಕ್ಷದ ಲೀಡರ್, ಎಸ್ ಐ ಟಿ ರಚನೆ ಆಗೋದಕ್ಕೆ ನೀವು ಸುಮ್ಮನಿದ್ದೀರಾ? ಶೋಭಾ ಅವರು, ನೀವು ಬಡವರ ಹಿಂದೂಗಳ ಹೆಸರಲ್ಲಿ ಮಾತನಾಡ್ತೀರಾ, ಈಗ ಯಾಕೆ ಬಾಯಿ ಮುಚ್ಕೊಂಡಿದ್ದೀರಾ? ಇವರ ಹಿಂದುತ್ವ ಅಂದರೆ ಕೇವಲ ವೋಟ್ ಗಿಟ್ಟಿಸಿಕೊಳ್ಳೋದು ಮಾತ್ರ. ಅನನ್ಯ ಭಟ್ ತಾಯಿ ಕಣ್ಣೀರು ಒಬ್ಬರ ಕಥೆಯಲ್ಲ, ಸಾವಿರಾರು ಕುಟುಂಬಗಳ ಈ ದುಃಖವನ್ನು ಅನುಭವಿಸುತ್ತಿವೆ. ಬ್ರಾಹ್ಮಣ, ಲಿಂಗಾಯತ, ಒಕ್ಕಲಿಗ, ಎಸ್ ಟಿ ಎಲ್ಲ ಸಮುದಾಯದ ಮಕ್ಕಳು ಈ ದುರಂತದಲ್ಲಿ ಬಲಿಯಾಗಿದ್ದಾರೆ. ಆದರೆ ಯಾಕೆ ಎಲ್ಲರೂ ಈ ವಿಷಯದ ಬಗ್ಗೆ ಗಂಭೀರವಾಗಿ ಮಾತನಾಡ್ತಿಲ್ಲ?
ಆಕ್ಷನ್ ತಗೊಂತಿಲ್ಲ? ಈ ಮೀಡಿಯಾದವರು ದರ್ಶನ್ ಕೊಲೆ ಪ್ರಕರಣದಲ್ಲಿ ದರ್ಶನ್ಗೆ ಆಗ ಶಿಕ್ಷೆ ಆಗಬೇಕು, ಈಗ ಶಿಕ್ಷೆ ಆಗಬೇಕು ಅಂತ ಇವರೇ ಹೇಳ್ಬಿಡ್ತಿದ್ರು. ಆದರೆ ಈಗ ಒತ್ತಡ ಎಲ್ಲಿ ಹೋಯ್ತು? ದರ್ಶನ್ ಒಬ್ಬ ಫ್ರೀಡಮ್ ಫೈಟರ್ಗೆ ಏನಾದರೂ ಸಾಯಿಸಿದ್ದಾರೆ ಅನ್ನೋ ರೀತಿ ಮಾತನಾಡ್ತಿದ್ರು. ಆದರೆ ಈಗ ಅಷ್ಟೆಲ್ಲ ಅಮಾಯಕ ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ, ಕೊಲೆಯಾಗಿದೆ. ಈಗ ಆ ರೀತಿ ಮೀಡಿಯಾ ರಚನೆಗಿದ್ದಿಲ್ಲ ಯಾಕೆ? ಇದರ ಹಿಂದೆ ದೊಡ್ಡವರ ಒತ್ತಡ ಇರಬಹುದಾ? ರಾಜಕಾರಣಿಗಳಿಗೆ ಏನಾದರೂ ಬ್ರೀಫ್ ಕೇಸ್ ಹೋಗಿರಬಹುದಾ? ಇವೆಲ್ಲ ಜನರಲ್ಲಿ ಡೌಟ್ ಬರೋದಂತೂ ನಿಜ. ನಾವು ಸಾಮಾನ್ಯ ಜನ ಈ ದುರಂತ ಬಗ್ಗೆ ಧ್ವನಿ ಎತ್ತಲೇಬೇಕು. ಸೋಷಿಯಲ್ ಮೀಡಿಯಾದಲ್ಲಿ ಹ್ಯಾಶ್ ಟ್ಯಾಗ್ ಹಾಕಿ ಕರ್ನಾಟಕ ಶೇಮ್ ಅಂತ ಟ್ವಿಟರ್, ಯೂಟ್ಯೂಬ್ ಎಲ್ಲ ಕಡೆ ಈ ವಿಷಯದ ಬಗ್ಗೆ ಮಾತನಾಡಿ. Supreme court lawyer K B Dhananjay ಅವರು ಈ ಇನ್ವೆಸ್ಟಿಗೇಷನ್ಗೆ ಕೇರಳ ಪೊಲೀಸರಿಗೆ ಕೊಡಬೇಕಂತ ಹೇಳಿಕೆ ಕೊಟ್ಟಿದ್ದಾರೆ. ಆದರೆ ಕರ್ನಾಟಕ ಸರ್ಕಾರ ಒಪ್ಪಿಕೊಂಡಿಲ್ಲ. ಪೊಲೀಸರು ತನಿಖೆ ಮಾಡುತ್ತಿದ್ದಾರೆ, ವರದಿ ಬಂದ ಮೇಲೆ ಕ್ರಮ ಕೈಗೊಳ್ಳುತ್ತೀವಿ ಅಂತ ಸಿಎಂಗೆ ಹೇಳಿದ್ದಾರೆ. ಆದರೆ ಈ ತನಿಖೆಯನ್ನ ಬೆಳ್ತಂಗಡಿ ಇನ್ಸ್ಪೆಕ್ಟರ್ಗೆ ಕೊಟ್ಟಿರುವುದು ಸರಿಯಲ್ಲ. ಇಷ್ಟು ದೊಡ್ಡ ಕೇಸ್ಗೆ ಒಬ್ಬ ಹಿರಿಯ I P S ಅಧಿಕಾರಿ ತಂಡ ಬೇಕು. ಸುಪ್ರೀಂ ಕೋರ್ಟ್ ರಿಟೈರ್ಡ್ ಜಡ್ಜ್ ಕೆಳಗೆ S T S I T ರಚನೆ ಆಗಬೇಕು ಅಂತ Dharmastala ಮಂಜುನಾಥ ಸ್ವಾಮಿಯೇ ಈ ದುರಂತವನ್ನು ನೋಡುತ್ತಿದ್ದಾನೆ. ಆ ದೇವರು ಇರೋದು ನಿಜವಾದರೆ ಸತ್ಯವನ್ನ ಮುಚ್ಚಿಡೋ ರಾಜಕಾರಣಿಗಳಿಗೆ, ಮೌನವಾಗಿರೋ ಹಿಂದುತ್ವವಾದಿಗಳಿಗೆ, ಸುಳ್ಳು ಹೇಳೋ ಮಾಧ್ಯಮಗಳಿಗೆ ಇವರೆಲ್ಲರಿಗೂ ಶಿಕ್ಷೆ ಆಗಲೇಬೇಕು. ನಿಜವಾದ ಹಿಂದುತ್ವ ಅಂದರೆ ಸದ್ಯ ಅಂದರೆ ಸತ್ಯಕ್ಕಾಗಿ, ನ್ಯಾಯಕ್ಕಾಗಿ ಹೋರಾಡುವುದು. ಕೇವಲ ಎಲೆಕ್ಷನ್ ಟೈಮಲ್ಲಿ ವೋಟ್ ಪಡೆಯೋದಕ್ಕೆ.